ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ಸಹ ಯಡಿಯೂರಪ್ಪನವರ ಕಥಾನಕದ ಮುಂದುವರಿದ ಭಾಗ. ಇವತ್ತು ರಾಜ್ಯದಲ್ಲಿ ಅದೇ ವಿಚಾರ, ಯಡಿಯೂರಪ್ಪನವರ ಪದಚ್ಯುತಿ ವಿಷಯ. ಅದರಂತೆ ಬೀದಿಗಿಳಿದ ಕಾವಿದಾರಿಗಳು ಒಬ್ಬೊಬ್ಬರು ಅದೇನು ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ ಸ್ವಾಮೀಜಿಗಳು. ಯಡಿಯೂರಪ್ಪನ ಹತ್ರ ಬರೋದು, ಮಾತಾಡೋದು, ಸ್ಟೇಟ್ಮೆಂಟ್ಗಳು ಇಶ್ಯೂ ಮಾಡೋದು. ಅಬ್ಬಾ ಅಬ್ಬಾ, ಮುರುಘಾ ಶರಣರದ್ದು ಒಂದು ಕಡೆ ಹೇಳಿಕೆ ನಿನ್ನೆ. ಇವತ್ತು ಎಲ್ಲದಕ್ಕಿಂತ ನನಗೆ ಕೆಲವು ಸ್ವಾಮಿಗಳ ಹೇಳಿಕೆ ಹೆಚ್ಚು ಆಘಾತವನ್ನು ಉಂಟು ಮಾಡ್ತು. ಅವರಲ್ಲಿ ಈ ನಿಡುಮಾಮಿಡಿ ಸ್ವಾಮೀಜಿ ಕೂಡ ಒಬ್ಬರು. ನಾನು ಅವರು ಹೆಚ್ಚು ಕ್ರಾಂತಿಕಾರಿಯಾದ ಸ್ವಾಮೀಜಿ ಅಂತ ನಾನು ನಂಬಿದ್ದೆ. ಸೊ ಇವತ್ತು ಅವರು ಯಡಿಯೂರಪ್ಪನವರನ್ನು ಬೆಂಬಲಿಸುತ್ತಿರುವ ರೀತಿ ನೋಡಿಬಿಟ್ಟು ಅಯ್ಯಪ್ಪ ಶಿವ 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 ಅನ್ಬೇಕಾಯ್ತು. ಅದ್ರ ಜೊತೆಗೆ ಮುರುಘಾ ಶರಣರು ನಿನ್ನೆನೆ, ಮುರುಘಾ ಶರಣರು ಮೊದಲಿಂದ ಯಡಿಯೂರಪ್ಪನವರನ್ನ ಅಭಿನವ ಬಸವಣ್ಣ ಅಂತಲೇ ಕರೀತಾ ಬಂದಿದ್ದಾರೆ. ಬಸವಣ್ಣ ಬಸವಣ್ಣ ಬಸವಣ್ಣ, ಈಗಿನ ಬಸವಣ್ಣ ಯಾರು ಅಂತ ಅಂದರೆ ಯಡಿಯೂರಪ್ಪ ಅಂತ ಪಬ್ಲಿಕ್ ಮೀಟಿಂಗ್ನಲ್ಲೂ ಹೇಳಾಗಿ ಹೋಗ್ಬಿಟ್ಟಿದೆ. ಆದ್ದರಿಂದ ಈ ಎಲ್ಲ ಸ್ವಾಮೀಜಿಗಳು ಕೂಡ ಆಧ್ಯಾತ್ಮಿಕವಾಗಿ ಮಾನಸಿಕವಾಗಿ ಎಷ್ಟು ಕುಸಿದು ಹೋಗಿದ್ದಾರೆ ಅಂತ ನಾನು ಅದಕ್ಕೆ ಹೇಳಿದೆ. ನಿಡುಮಾಮಿಡಿ ಸ್ವಾಮೀಜಿಯವರು ದಲಿತರು, ಅವರಿಗೆ ಪ್ರೀತಿ ಪಾತ್ರರಾಗಿದ್ದರು. ಅವ್ರ ನಿಲುವೇನ ನಾನು ಭಾಳ ಸಂದರ್ಭದಲ್ಲಿ ಮೆಚ್ಚಿಕೊಂಡಿದ್ದೆ. ಆದರೆ ಇವತ್ತು ಯಡಿಯೂರಪ್ಪನವರು ಅವರಿಗೆ ಬೆಂಬಲ ಯಾಕೆ ಕೊಡ್ತಿದ್ದಾರೆ ಅನ್ನೋದಕ್ಕೆ, ಎಸ್, ಯಡಿಯೂರಪ್ಪ ಈ ಸಲ ಅಧಿಕಾರಕ್ಕೆ ಬಂದ ಮೇಲೆ ಮಠಾಧೀಶಗಳಿಗೆ ಮಠಗಳಿಗೆ ಹಣ ಕೊಟ್ಟರಲ್ವ, ಅದರಲ್ಲಿ ನಿಡುಮಾಮಿಡಿ ಮಠ ಕೂಡ ಇತ್ತು ಅಂತ. ಇದೇ ಕಾರಣಕ್ಕೆ ಅವರು ಆ ತೀರ್ಮಾನ ತೆಗೆದುಕೊಂಡ್ರಾ? ಇದು ಪ್ರಶ್ನೆ. ಬಹುತೇಕ ಸ್ವಾಮೀಜಿಗಳೇನಿದ್ದಾರೆ ಅವರೆಲ್ಲ ಸೇರಿ ಯಡಿಯೂರಪ್ಪನವರ ಋಣ ತೀರಿಸ್ತಾ ಇದ್ದಾರೆ. ಯಾಕೆಂದರೆ ಯಡಿಯೂರಪ್ಪ ಅಧಿಕಾರಕ್ಕೆ ಬಂದಾಗ ಇವರು ದುಡ್ಡು ಕೊಡ್ತಾರೆ, ದುಡ್ಡು ತೆಗೆದುಕೊಂಡು ಇವರು ಯಡಿಯೂರಪ್ಪನಿಗೆ ಬೆಂಬಲ ಕೊಡ್ತಾರೆ. ಇದು ಅವರು ಯಾವ ಸ್ಥಾನದಲ್ಲಿದ್ದಾರೋ ಅದಕ್ಕೆ ಮಾಡುವ ಅಪಮಾನ ಅಂತ ನಂಬುದವನು ನಾನು. ನೀವು ಯಾವ ರೀತಿ ನೀವು ಯಡಿಯೂರಪ್ಪನವರನ್ನು ಸಮರ್ಥಿಸ್ತಿದ್ದೀರಿ ಅಂತಂದರೆ, ಯಡಿಯೂರಪ್ಪರು ಬಂದ ಮೇಲೆ ಅತ್ಯದ್ಭುತವಾಗಿ ಕೋವಿಡ್ ನಿರ್ವಹಣೆ ಮಾಡಿದ್ರು, ಕೊರೋನಾ ನಿರ್ವಹಣೆ ಮಾಡಿದ್ರು ಅಂತ ಹೇಳ್ತಿರಲ್ಲ ಸ್ವಾಮೀಜಿಗಳೇ. ನೀವು ನಂಬುವ ದೇವರನ್ನು ಒಂದು ನಿಮಿಷ ಅವ್ರನ್ನ ಧ್ಯಾನಿಸಿ ಈ ಪ್ರಶ್ನೆಗೆ ಉತ್ತರ ಕೊಡಿ. ಹಾಗೆ ನಿಮ್ಮ ಮೇಲೆ ಶಿವಲಿಂಗ ಇದೆಯಲ್ಲ, ಆ ಶಿವನನ್ನು ನೆನಪು ಮಾಡಿಕೊಳ್ಳಿ. ನೀವು ಇಡೀ ಸಮಾಜಕ್ಕೆ ದಾರಿ ತೋರಿಸಬೇಕಾದಂಥವ್ರು, ಸಮಾಜಕ್ಕೆ ಬುದ್ಧಿ ಹೇಳಬೇಕಂತಾದವರು. ನೀವು ಕಾವಿ ಧರಿಸಿ ಒಳಗಡೆ ಇಂತಹ ಜಾತೀಯತೆಯನ್ನು ತುಂಬಿಕೊಂಡಿದ್ದೀರಲ್ಲ ನೀವು. ನೀವು ಜಾತಿಯನ್ನು ಮೀರಬೇಕಾಗಿತ್ತು. ನನಗೆ ದುಃಖ ಆಗುವುದು, ಬಸವಣ್ಣ ಜಾತಿ ರಹಿತವಾದ ಸಮಾಜವನ್ನು ಕಟ್ಟುವುದಕ್ಕೆ ಮುಂದಾದಂಥವನು. ಆದರೆ ಅವನು ಏನು ಹೇಳಿದ್ನೋ ಅವ್ರದ್ದೇ ಒಂದು ಜಾತಿಯಾಗಿ ಈ ರೀತಿ ಜಾತಿಯ ಭೂತ ನರ್ತನ ಆಗುವ ಸ್ಥಿತಿ ಬಂದಿದೆ ಅನ್ನೋದು ನನಗೆ ಹೆಚ್ಚು ದುಃಖಕರವಾದ್ದು ಈ ಸ್ವಾಮೀಜಿಗಳನ್ನು ಗಮನಿಸ್ತಾ. ಹಾಗೆಯೇ ಇನ್ನೊಂದು ವಿಡಿಯೋ ಏನಿದೆ ಅದು ಬಹುಮಟ್ಟಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣ್ತಾ ಇತ್ತು. ಆ ವಿಡಿಯೋದಲ್ಲಿ ಈ ಕೆಲವು ಲಕೋಟೆಗಳನ್ನು ಕೊಡಲಾಗ್ತಾ ಇತ್ತು ಸ್ವಾಮಿಗಳಿಗೆ. ಒಬ್ಬ ವ್ಯಕ್ತಿ ಬಂದು ಎಲ್ಲರಿಗೂ ಲಕೋಟೆ ಕೊಡ್ತಿದ್ದ, ಸ್ವಾಮೀಜಿಗಳು ಆ ಲಕೋಟೆಯನ್ನು ಸ್ವೀಕರಿಸ್ತಾ ಇದ್ದರು. ಅದೇನು ದೇವ್ರ ಪ್ರಸಾದನ? ಯಡಿಯೂರಪ್ಪನ ಮನೇಲಿರೋ ಯಡಿಯೂರು ಸಿದ್ಧಲಿಂಗೇಶ್ವರನ ಪ್ರಸಾದನ? ಯಾವ ಪ್ರಸಾದ ಅದು? ಯಾವ ಪ್ರಸಾದವನ್ನು ಸ್ವೀಕರಿಸಿದ್ರು ಈ ಸ್ವಾಮಿಗಳು? ಜನರ ಮುಂದೆ ಹೇಳಬೇಕು. ಯಾಕಂದರೆ ಇವ್ರ ಬಗ್ಗೆ ಜನರಿಗೆ ಗೌರವ ಇದೆ. ಏನು, ಯಾವ ಲಕೋಟೆ ಅದು? ಅದು ದುಡ್ಡ, ಇನ್ನೊಂದ, ಮತ್ತೊಂದ ಪ್ರಸಾದನ? ಅದನ್ನು ತಿಳಿದುಕೊಳ್ಳುವ ಹಕ್ಕು ಈ ರಾಜ್ಯದ ಜನರಿಗಿದೆ ಅಂತ ನಾನು ನಂಬಿದ್ದೀನಿ. ಈ ರಾಜ್ಯದ ಜನ ಅದು ತಿಳಿದುಕೊಳ್ಳಬೇಕಾ, ಸ್ವಾಮೀಜಿಗಳು ಹೇಳಬೇಕು. ಯಾಕಂದರೆ ಇಡೀ ಸಮಾಜ ನಿಮ್ಮನ್ನು ಗೌರವಿಸ್ತಾ ಇದೆ, ನಿಮಗೆ ಬೆಲೆ ಕೊಡ್ತಾ ಇದೆ. ನೀವು ಯಡಿಯೂರಪ್ಪನವರು ಜೈಲಿಗೆ ಹೋದಾಗ ಟೌನ್ ಹಾಲ್ ಮುಂದೆ ಬಂದು ಪ್ರತಿಭಟನೆ ಮಾಡಿದ್ದು ನನಗೆ ನೆನಪಿದೆ. ಹಾಗೆಯೇ ಅವರು ಜೈಲಿಂದ ಹೊರಗೆ ಬಂದಾಗ ಹೀಗೆ ಕೈ ಮಾಡ್ಕೊಂಡು ನಿಂತಿದ್ರಲ್ಲ, ಎರಡು ಬೆರಳನ್ನು ತೋರಿಸ್ತಿ. ಏನು ಸ್ವಾಮಿ ಆ ಎರಡು ಬೆರಳು? ಆ ಬೆರಳಲ್ಲಿ ಏನು ತೋರಿಸಿದ್ರಿ ನೀವು? ಸಮಾಜ ದಾರಿ ತಪ್ಪಿದಾಗ ದಾರಿ ತೋರಿಸಬೇಕಾದವರಲ್ವ ನೀವು? ನೀವು ಒಂದು ರೀತಿ ಮಾರ್ಗದರ್ಶಕರಲ್ವ ನೀವು? ಎಲ್ಲರಲ್ಲಿ ದೈವ ಚಿಂತನೆಯನ್ನು, ಪ್ರಾಮಾಣಿಕತೆಯನ್ನು, ಸತ್ಯಸಂಧತೆಯನ್ನು ನೀವು ಕಲಿಸ್ಬೇಕಾದವರಲ್ವ? ನೀವು ಯಾವ ಮುಖ ಇಟ್ಟುಕೊಂಡು ಯಡಿಯೂರಪ್ಪನವರ ಹತ್ತಿರ ಹೋಗಿದ್ದೀರಿ? ಅದೇ ರೀತಿ ಯಡಿಯೂರಪ್ಪನವರ ಬಗ್ಗೆ ವಿರೋಧ ವ್ಯಕ್ತಪಡಿಸೋದಲ್ಲ, ಅವರು ಲಿಂಗಾಯತರು ತಾನೆ. ಯಡಿಯೂರಪ್ಪ ಮತ್ತು ಅವ್ರ ಮಕ್ಕಳು ಕಾಸು ಹೊಡಿತಾ ಇದ್ದಾರೆ, ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಅಂತ ಭಾಳ ಗಂಭೀರ ಆರೋಪ ಮಾಡಿದಂಥವರು ಯತ್ನಾಳ್ ಅವರು. ಅವರು ನಿಮ್ಮ ಕಮ್ಯುನಿಟಿಯವರೆಲ್ಲ ಸ್ವಾಮಿ. ನನಗೆ ಇದು ಆಶ್ಚರ್ಯಜನಕವಾದ್ದು. ಅದು ಇನ್ನೊಂದು, ಇವತ್ತು ಸಿದ್ಧಗಂಗಾ ಸ್ವಾಮೀಜಿಗಳು ಬಂದದ್ದು, ಬೆಂಬಲ ಕೊಟ್ಟಿದ್ದು. ಸಿದ್ಧಗಂಗಾ ಮಠದ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ಹಿರಿಯ ಸ್ವಾಮಿಗಳ ಬಗ್ಗೆ ನನಗೆ ಏನು ಈಗ ಶಿವೈಕ್ಯರಾಗಿದ್ದಾರೆ, ಅವ್ರ ಬಗ್ಗೆ ಕೂಡ ನನಗೆ ಅಪಾರ ಗೌರವ ಇತ್ತು. ಯಾಕೆಂದರೆ ಅವರು ಮಾಡ್ತಾ ಇದ್ದ ವಿದ್ಯಾದಾನ, ಜಾತಿ ಮತ ಭೇದ ಇಲ್ಲದೇ ವಿದ್ಯಾದಾನ ಮಾಡಿದ ಮಠ ಸಿದ್ಧಗಂಗೆ. ಸೊ ಸಿದ್ಧಗಂಗೆ ಮಠ ಇಲ್ಲದಿದ್ದರೆ ಬಹುತೇಕ ಆ ಪ್ರದೇಶದ ದಲಿತರಿಗೆ ಶಿಕ್ಷಣನೇ ದೊರಕ್ತಿರಲಿಲ್ಲ. ಅಂತಹ ಮಠದಿಂದ ಬಂದು ನೀವು ಹೇಗೆ ಯಡಿಯೂರಪ್ಪನವರಿಗೆ ಬೆಂಬಲ ಕೊಡ್ತೀರಿ ಸ್ವಾಮೀಜಿ? ಯಡಿಯೂರಪ್ಪನವರಂಥ ಮುಖ್ಯಮಂತ್ರಿ ಇಲ್ಲ ಅಂತ ಯಾವ ಬಾಯಲ್ಲಿ ನೀವು ಹೇಳ್ತಾ ಇದ್ದೀರಿ? ಯಾವ ಮಾನದಂಡ ಅದು ನಿಮಗೆ? ಅವರು ನಿಮ್ಮ ಪಾದಪೂಜೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕ?
ನಿಮಗೆ ಕೇಳಿದಾಗ ಆರ್ಥಿಕ ಸಂಪನ್ಮೂಲವನ್ನು ಒದಗಿಸ್ತಾರೆ ಅನ್ನೋದಕ್ಕ, ಅಥವಾ ಅವರು ನಿಮ್ಮ ಜಾತಿಯವರು ಅನ್ನುವ ಕಾರಣಕ್ಕಾಗಿ? ಒಂದೊಮ್ಮೆ ಅವರು ನಿಮ್ಮ ಜಾತಿಯವರು ಅನ್ನುವ ಕಾರಣಕ್ಕಾಗಿ ನೀವು ಬೆಂಬಲ ಕೊಡ್ತಾ ಇದ್ದರೆ ನೀವು ಬಸವಣ್ಣನವರಿಗೆ ಅವಮಾನ ಮಾಡ್ತಾ ಇದ್ದೀರಿ. ಬಸವಣ್ಣನ ಹೆಸರನ್ನು ಹೇಳುವುದೇನಿದೆ, ಆ ಹೆಸರು ಹೇಳುವ ಯೋಗ್ಯತೆ ಕೂಡ ನೀವು ಯಾವ ಸ್ವಾಮಿಗಳಿಗೂ ಇಲ್ಲ. 500 ಜನ ಸ್ವಾಮಿಗಳು ಕರ್ಕೊಬರ್ತೀವಿ, 600 ಜನ ಸ್ವಾಮಿಗಳು, BJPಯ ಹೈಕಮಾಂಡನ್ನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀರಲ್ಲ ನೀವು. ನಿಮಗೆ ಒಂದು ನಿಮಿಷ ಏನು ಅನಿಸಲ್ವಾ? ಯಾವ ಯಾವ ಊಹಿಸಿ ಮನಸ್ಸನ್ನು ಇಟ್ಟುಕೊಂಡು ತಾವು ಹೀಗೆ ಬಿಹೇವ್ ಮಾಡ್ತಿದ್ದೀರಿ? ನೀವು ಮಾರ್ಗದರ್ಶಕರಾಗಿರುವವರು, ಅವರು ಯಡಿಯೂರಪ್ಪರ ಮೇಲಿರುವ ಭ್ರಷ್ಟಾಚಾರದ ಆರೋಪವನ್ನು ನೀವು ಡಿಫೆಂಡ್ ಮಾಡ್ತೀರಾ? ಹಾಗಿದ್ದರೆ ನೀವು ನಿಮ್ಮ ಸ್ಥಾನದ ಮೇಲೆ ಕೂತ್ಕೊಳ್ಳುವ ಯೋಗ್ಯತೆ, ಅರ್ಹತೆ ನಿಮಗಿದೆ ಅಂತ ನಾನು ಹೇಗೆ ನಂಬಲಿ? ಸಮಾಜಕ್ಕೆ ನೀವು ಉತ್ತರ ನೀಡಬೇಕಾಗಿದೆ. ನೀವು ಮಠಾಧೀಶವರಾದವರು ಅಂದರೆ ನೀವು ಈ ಸಮಾಜದ, ಕೇವಲ ಲಿಂಗಾಯತ ಸಮಾಜ ಮಾತ್ರ ಅಲ್ಲ. ಯಾಕೆಂದರೆ ನಿಮಗೆ ಸರ್ಕಾರ ಹಣ ಕೊಟ್ಟಿರುವುದರಿಂದ ಕೆಲವು ಮಠಗಳಿಗೆ 2 ಕೋಟಿ, 3 ಕೋಟಿ, 5 ಕೋಟಿ ಯಡಿಯೂರಪ್ಪ ಕೊಟ್ಟರಲ್ಲ, ಅದು ಕೇವಲ ಲಿಂಗಾಯತರ ಹಣ ಮಾತ್ರ ಅಲ್ಲ, ಅದು ಈ ನಾಡಿನ ತೆರಿಗೆದಾರರ ಹಣ, ಸಾಮಾನ್ಯ ಜನರ ಹಣ. ಆ ಹಣವನ್ನು ಬೇರೆ ಬೇರೆ ಕಾರಣಕ್ಕಾಗಿ ವಿನಿಯೋಗ ಮಾಡ್ಬೋದಾಗಿತ್ತು. ಅದನ್ನು ನೀವೇನೋ ಸೇವೆ ಮಾಡ್ತೀರಿ ಅಂತ ಯಡಿಯೂರಪ್ಪ ಕೊಟ್ಟರಲ್ಲ, ಅದಕ್ಕೆ ಕರ್ತವ್ಯ ಏನಿದೆ ಅದು ಕೊಟ್ಟಿದ್ದಕ್ಕೆ ಕೃತಜ್ಞತಾಪೂರ್ವಕವಾಗಿ ಹಾಗೆಯೇ ಅದನ್ನು ನೀವು ಸಾರ್ವಜನಿಕರ ಮುಂದೆ ನೀವು ಹೇಳಬೇಕು, ಯಾಕೆ ನೀವು ಬೆಂಬಲ ಕೊಡ್ತಾ ಇದ್ದೀರಿ, ಕಾರಣ ಏನು? ನೀವು ತೆಗೆದುಕೊಂಡ ಹಣ ಸಾರ್ವಜನಿಕರದಾದ್ದರಿಂದ ನಿಮ್ಮ ಸಾರ್ವಜನಿಕರಿಗೆ ನಿಮ್ಮನ್ನು ಪ್ರಶ್ನಿಸುವ ಹಕ್ಕಿದೆ, ನನಗೂ ಪ್ರಶ್ನಿಸುವ ಹಕ್ಕಿದೆ. ಕರ್ನಾಟಕದಲ್ಲಿ ಈ ಮುಖ್ಯಮಂತ್ರಿಯ ಸ್ಥಾನವನ್ನು ಪಡೆದಿರುವ ಹಲವಾರು ಜನ ಸಮುದಾಯಗಳಿವೆ. ಇನ್ನೂ ದಲಿತರು ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿಲ್ಲ. ದಲಿತರ ಮೇಲೆ ನಡೆದಂಥ ಶೋಷಣೆಯನ್ನು ಗಮನಿಸಿದರೆ ದಲಿತರು ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಬಸವಣ್ಣ ಬದುಕಿದ್ದರೆ ದಲಿತರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ತಿದ್ದ. ಬಸವಣ್ಣಲ್ಲಿ ಆ ಶಕ್ತಿ ಮತ್ತು ಬದ್ಧತೆ ಇತ್ತು. ಬಸವಣ್ಣ ದಲಿತರ ಪರವಾಗಿದ್ದ, ಶೋಷಿತರ ಪರವಾಗಿದ್ದ. ಆದರೆ ಆ ಮಹಾತ್ಮನ ಹೆಸರನ್ನು ಹೇಳ್ತಾ ಇರುವವರು ನೀವು ಯಾರ ಪರವಾಗಿದ್ದೀರಿ? ಉತ್ತರ ನೀಡಬೇಕು ನೀವು. ನನ್ನಲ್ಲಿ ಪ್ರಶ್ನೆಗಳಿವೆ, ಅದು ಈ ರಾಜ್ಯದ ಸಾಮಾನ್ಯ ಜನರ ಪ್ರಶ್ನೆ. ನೀವು ಒಂದು ರಾಜಕೀಯ ಪಕ್ಷವನ್ನು ಬ್ಲ್ಯಾಕ್ ಮೇಲ್ ಮಾಡುವ ಹಂತಕ್ಕೆ ಹೋಗಿದ್ದೀರಲ್ಲ, ನೀವು ಮೆರವಣಿಗೆ ಮಾಡಿ ಹೆದರಿಸ್ತಿದ್ದೀರಲ್ಲ, ಬೆದರಿಸ್ತಿದ್ದೀರಲ್ಲ, ನೀವು ಇರಬೇಕಾದ ಸ್ಥಾನ ಮಠನೋ ಇನ್ನೆಲ್ಲಿರ್ಬೇಕು ನೀವು? ರಾಜಕೀಯ ಪಕ್ಷಕ್ಕೆ ರಾಜಕೀಯ ಮಾಡೋದು ಬಿಟ್ಬಿಡಿ, ನೀವು ಸಮಾಜ ಸೇವೆ ಮಾಡಬೇಕಾದವರು. ನಿಮ್ಮಲ್ಲಿ ಜಾತಿ ವ್ಯತ್ಯಾಸ ಇರಕೂಡದು, ಅದಿದ್ದರೆ ಆ ಸಮಾಜ ಉಳಿಯಲ್ಲ. ಆದ್ದರಿಂದ ನೀವು ಈಗ ಮಾಡಿರುವುದಕ್ಕಾಗಿ ನೀವು ಕ್ಷಮೆ ಕೇಳಬೇಕು ಅಂತ ಹೇಳುವವನು ನಾನು. ಅದಿಲ್ಲ, ನಾಳೆಯಿಂದ ಬಸವಣ್ಣನ ಹೆಸರನ್ನು ಹೇಳೋದು ನಿಲ್ಲಿಸ್ಬಿಡಿ. ನಿಮಗೆ ಬಸವಣ್ಣನ ಹೆಸರು ಹೇಳುವ ಯೋಗ್ಯತೆ ಇಲ್ಲ ಅಂತ ನಾನು ನಂಬಿದ್ದೇನೆ. ಇದ್ದರೆ ನಿಮಗೆ, ನೀವೆಲ್ಲ ಬಸವಾವಲಂಬಿಗಳಾಗಿದ್ದರೆ ಮುಂದಿನ ಮುಖ್ಯಮಂತ್ರಿ ಯಾರೇ ಇರಲಿ ಅವನು ದಲಿತ ಮುಖ್ಯಮಂತ್ರಿ ಆಗಬೇಕು ಅಂತ ನೀವು ಒತ್ತಾಯ ಮಾಡಬೇಕು, ನೀವು ಘೋಷಣೆ ಮಾಡಬೇಕು.
ದಲಿತ ಮುಖ್ಯಮಂತ್ರಿ, ಎಲ್ಲ ರಾಜಕೀಯ ಪಕ್ಷಗಳು ನಾವು ಅಧಿಕಾರಕ್ಕೆ ಬಂದರೆ ದಲಿತರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಬೇಕು. ಆವಾಗ ಮಾತ್ರ ನೀವು ಬಸವಣ್ಣನ ಹೆಸರು ಹೇಳೋದಕ್ಕೆ ಯೋಗ್ಯರಾಗಿರ್ತೀರಿ. ಅದಿಲ್ಲದಿದ್ದರೆ, ಈ ರೀತಿ ಜಾತಿ ರಾಜಕಾರಣ ಮಾಡಿದರೆ ನೀವು ಬಸವಣ್ಣನ ಹೆಸರು ಹೇಳೋದಕ್ಕೆ ಯೋಗ್ಯರಲ್ಲ. ನೀವು ಜಗದ್ಗುರುಗಳು ಅಲ್ಲ, ಎಂಥ ಗುರುಗಳು ಅಲ್ಲ, ಜಗತ್ತಿಗೂ ಗುರುಗಳಲ್ಲ, ಯಾರಿಗೂ ಗುರುಗಳಲ್ಲ ನೀವು. ನಿಮಗೆ ನೀವೇ ಗುರುಗಳಷ್ಟೆ, ಬೇರೆಯವರಿಗಲ್ಲ. ಯೋಚನೆ ಮಾಡಿ ಕೂತ್ಬಿಟ್ಟು ನಾನು ಹೇಳಿರುವ ಮಾತುಗಳ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ತಾವು. ದಯವಿಟ್ಟು ತಾವು ಬಸವಣ್ಣನ ಹೆಸರು ಹೇಳೋದನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ಕರ್ನಾಟಕಕ್ಕೆ ದಲಿತ ಮುಖ್ಯಮಂತ್ರಿ ಬರಲಿ ಅಂತ ನೀವೆಲ್ಲ ಸೇರಿ ಘೋಷಣೆ ಮಾಡಿದರೆ ನಿಮ್ಮ ಮೇಲೆ ಗೌರವ ಹೆಚ್ಚಾಗುತ್ತೆ. ನೀವು 500 ಜನ ಬನ್ನಿ, ಆಗ ನಾನು ದೂರದಿಂದ ನಮಗೆ ಎಂದೂ ನಮಸ್ಕಾರ ಮಾಡ್ತಿದ್ದನು ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತೀನಿ. ಸಮಾಜದ ಕೆಳಸ್ತರದಲ್ಲಿ ಯಾರು ಶೋಷಣೆಗೆ ಒಳಗಾಗಿದ್ದಾರೆ, ಒಬ್ಬ ದಲಿತ ಮುಖ್ಯಮಂತ್ರಿ ಆಗಲಿ, ದಲಿತ ಮಹಿಳೆ ಮುಖ್ಯಮಂತ್ರಿ ಆಗಲಿ ಅಂತ ಮಾಡಿ, ಆಗ ನಿಮಗೆ ಕೈ ಮುಗಿಬೇಕು ಅಂತ ಅನಿಸುತ್ತೆ. ಅದಿಲ್ಲದಿದ್ದರೆ ಅನಿಸಲ್ಲ, ಅದಿಲ್ಲದಿದ್ದರೆ ಛೀ ತೂ ಅಂತ ಹೇಳುವಂಥ ಸ್ಥಿತಿ ಬರುತ್ತೆ ಅಂತ ಹೇಳ್ತೀನಿ. ಎಲ್ಲ ಗುರುಗಳಿಗೆ, ಮಠಾಧೀಶರುಗಳಿಗೆ ನಮಸ್ಕಾರ.